Yes.
Czechoslovakia.
Where?
Czech Republic.
Czech Republic. Oh, great.
And you?
I'm from India.
India.
Yes.
And you is the river.
River?
River.
You can't go?
No.
You can't go now?
You can go, but when you go, you need to keep right. Through the, you are crossing the river, you need to go right.
Right.
It's a low level, it's like this one. So you can go.
Okay, okay.
Yeah, but on the right.
On the right.
Full gas.
And full gas.
Full gas.
Oh.
Not stop in the river, full gas.
Okay, let me check it.
Do it, it's not a problem, because you have... On má sáni tam, to je dobrý. You are good.
Good? Okay, Then fine.
Yeah.
Okay, see you. Bye.
Yeah. See you. Enjoy.
Bye bye. Bye. ಮಾಡೋದು ಈಗ ಇದು ಆಳ ಇದೆಯಾ ಇಲ್ವೋ ಗೊತ್ತಿಲ್ವಲ್ಲ. ಆ ಕಡೆ ಹಳ್ಳ ಇತ್ತದು, ಏನಾರ ಮಿಸ್ ಬಿಟ್ಟಿದ್ರೆ ಒಳಗಡೆ ಹೋಯ್ತಿದ್ರೆ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love.
Highly intelligent and brilliant person ಅಂದರೆ ಇವನೇ. ಅವ್ನಿಗೆ ಗೊತ್ತಾಗಿದೆ ನಾನೆಲ್ಲೋ ಹೋಗ್ತಾ ಇದ್ದೀನಿ ಅಂತ. ಅದಕ್ಕೆ ನೋಡಿ ಕಣ್ಣಲ್ಲಿ ಬರೀ ಅಳು, ಇನ್ನು ಎಷ್ಟು ದಿನ ಆಗುತ್ತೆ ಅವನು ಬರೋದು ವಾಪಸ್ಸು ಅಂತ. I love Mentos alias ಕೆಂದ ಕಂದ. ಮೋಸ್ಟ್ಲಿ ನಾನೆಲ್ಲ ವಾಯ್ಸ್ ಓವರ್ ಮಾಡ್ತೀನಿ, ಯಾಕಂದರೆ ನಾನೇನು ಪ್ರಿಪೇರ್ ಆಗಿರಲಿಲ್ಲ ಯೂಟ್ಯೂಬ್ ವೀಡಿಯೋ ಮಾಡಬೇಕು ಅಂತ. ಇಷ್ಟ ಆಗುತ್ತೆ ಅನಿಸುತ್ತೆ, ಎಲ್ಲ ಬಿಟ್ಟು ಬಿಟ್ಟು ಮೆಮೊರಿಲಿದೆ. ನಾನು ಯಾವುದೇ ಟ್ರಿಪ್ ಹೋಗಬೇಕು ಅಂತಂದರೂ ಅಪ್ ಟು 15 ಡೇಸು ನನ್ನ ಕಾರ್ನ ಏರ್ಪೋರ್ಟಲ್ಲಿ ನಿಲ್ಲಿಸ್ತೀನಿ. ಯಾಕೆಂದರೆ ನಾನು ಬಸ್ಸಲ್ಲಿ ಹೋಗೋ ಅವಶ್ಯಕತೆ ಇರಲ್ಲ. ಬಸ್ಸಲ್ಲಿ ಹೋಗಬೇಕು ಅಂತಂದರೆ 5 to 6 hours ನನಗೆ ವೇಸ್ಟ್ ಆಗುತ್ತೆ. ಮುಗಿಸ್ಕೊಂಡು ಈವ್ನಿಂಗ್ ಹೊರಡ್ತೀನಿ. ನೋ ಡಿಪೆಂಡೆನ್ಸಿ ಅನ್ನೋ ಒನ್.
ಈ ವಿದ್ಯುತ್ ದೀಪಗಳ ಸುತ್ತ ಇರೋ ಈ ಆಕೃತಿಯನ್ನು ಬಿದಿರು ಕಡ್ಡಿಗಳಿಂದ ಮಾಡಿರೋದು. ಸಂಪೂರ್ಣ ಏರ್ಪೋರ್ಟು ನೀವು ನೋಡಿದ್ರೆ ಎಲ್ಲೂ ನೋಡಿದರೂ ನಿಮಗೆ ಬಿದಿರು ವಸ್ತುಗಳಿಂದಲೇ ಕಂಪ್ಲೀಟ್ ಮಾಡಿದ್ದಾರೆ. ಇದೊಂದು ಅತ್ಯದ್ಭುತವಾದ ಒಂದು ಡಿಸೈನ್ ಇದು. ಲೈಫಲ್ಲಿ ಒಂದ್ಸಲ ನೋಡಲೇಬೇಕು ಯಾರೇ.
ಏರ್ಪೋರ್ಟಿಂದ ಬೈಕ್ ರೆಂಟ್ ಆಫೀಸ್ಗೆ 6 ಕಿಲೋಮೀಟ್ರ್ ಇದೆ. ಟ್ಯಾಕ್ಸಿಲಿ ಹೋದರೆ $8. ಏರ್ಪೋರ್ಟ್ ಶಟಲ್ ಬಸ್ಸಲ್ಲಿ $2 ತೊಗೊಳ್ತಾರೆ, ಅಥವಾ 40,000 ಕೀಪ್, ಅದು ಒಂದು 160 ರೂಪಾಯಿ. ಇವತ್ತು ಸಿಗಲಿಲ್ಲ, ಯಾಕಂದರೆ ಇವತ್ತು ಶನಿವಾರ ಆಗಿದ್ದರಿಂದ ಎಲ್ಲ ಬೈಕ್ಗಳು ರೆಂಟಿಗೆ ಹೊರಟೋಗಿತ್ತು. ಸೊ ಭಾನುವಾರ ಬೆಳಗ್ಗೆ ಎಲ್ಲ ಫ್ರೀ ಆಗುತ್ತೆ ಅಂತ ಹೇಳಿದ್ರು. ಕಿಲೋಮೀಟ್ರು ನದಿ ಪಕ್ಕ ಯಾವ್ದಾದ್ರು ಹೋಟೆಲ್ ಸ್ಟೇ ಮಾಡೋಣ ಅಂತ ವಾಕ್ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ವಾಕ್ ಮಾಡಿಕೊಂಡು ಹೋಟೆಲ್ಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಕೆಲವು ಟೂರಿಸ್ಟ್ ಪ್ಲೇಸಸ್ಗಳು ಸಿಕ್ತು, ಅದನ್ನು ವಿಸಿಟ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಮೊದಲನೇದು ವಾಟ್ ಸಿಸಕೇಟ್ ಅಂತ, ಇದು ಬುದ್ಧರ ಟೆಂಪಲ್ಲು, ತುಂಬ ಸುಂದರವಾಗಿದೆ.
ಏಷ್ಯಾದಲ್ಲೇ ಅತಿ ಬಡತನ ದೇಶ ಅಂತಾರೆ. ಈ ಕೇಬಲ್ಗಳನ್ನ ಯಾವ ರೀತಿ ಕಂಬದಲ್ಲಿ ಹಾಕಿದ್ದಾರೆ, ಎಲ್ಲ ಕೇಬಲ್ಗಳು ಕಂಬದ ಮೇಲೆ ಇರುತ್ತೆ, ಯಾವುದು ಭೂಮಿ ಒಳಗಿರಲ್ಲ. ಇದರಿಂದ ಏನ್ ಪ್ರಯೋಜನ ಅಂತ ಅಂದ್ರೆ ಗುಂಡಿ ತೋಡೋ ಅವಶ್ಯಕತೆ ಇಲ್ಲ. ಗುಂಡಿ ತೋಡೋ ನಮ್ಮ ದೇಶದಲ್ಲಿ ಗುಂಡಿ ತೋಡೋರ್ಗೆ ಒಂದು ಕಾಂಟ್ರಾಕ್ಟು, ಗುಂಡಿ ಉಳೋರ್ಗೊಂದು ಕಾಂಟ್ರಾಕ್ಟು, ಮತ್ತೆ ಕೇಬಲ್ ಹಾಕೋರ್ಗೊಂದು ಕಾಂಟ್ರಾಕ್ಟು. ಈ ರೀತಿ ಮಾಡಿ ನಮ್ಮ ಟ್ಯಾಕ್ಸ್ ದುಡ್ಡು ಜೊತೆಗೆ ನಮ್ಮ ಭವಿಷ್ಯನೂ ಸಮಾಧಿ ಮಾಡಾಕಿದ್ದಾರೆ ಇಲ್ಲಿ. ಇದೇನು ಕಷ್ಟ ಇಲ್ಲ ಇಂಪ್ಲಿಮೆಂಟ್ ಮಾಡೋದಕ್ಕೆ, ಆದ್ರೆ ಇಂಪ್ಲಿಮೆಂಟ್ ಮಾಡಿದ್ರೆ ಇವ್ರ ಜೋಬ್ ತುಂಬಬೇಕಲ್ಲ. ಫ್ರೆಂಚ್ ಕಾಲೋನಿ, ಈ ದೇಶನ ಫ್ರೆಂಚವರು ರುಬ್ಬಿ ಬಿಸಾಕ್ಬಿಟ್ಟಿದ್ದಾರೆ. ಈಗಲೂ ಅಷ್ಟೇನೆ ಕುರುಹುಗಳು ಬಹಳ ಇದಾವೆ ಇಲ್ಲಿ. ಈ ದೇಶದ ಹಾರ್ಟ್ ಆಫ್ ಸಿಟಿಲಿ ಫ್ರೆಂಚ್ ಎಂಬೆಸಿ ಇದೆ. ಲಾರ್ಜ್ ಲ್ಯಾಂಡು ನಿಮಗೆ ಫ್ರೆಂಚ್ ಈ ಎಂಬಸಿ ಇದೆಯಲ್ಲ, ಇದಕ್ಕೇನೆ ಅಲೋಕೇಟ್ ಮಾಡಿದ್ದಾರೆ ಇಲ್ಲಿ. ಹೋಟೆಲ್ಗೆ ವಾಕ್ ಮಾಡಬೇಕಾದ್ರೆ ಈ ವ್ಯಾಪಾರಿ ಸಿಗ್ತಾ, ಇವನು ತೀತರ್ ಮೊಟ್ಟೆಗಳು ಮಾರ್ತಾ ಇದ್ದ. ಸುಮ್ಮನೆ ಮಾತಾಡಿಸ್ಬೇಕಾದ್ರೆ ಅವನು ಒಂದು 5 ಮೊಟ್ಟೆನ ಹಂಗೆ ಫ್ರೀಯಾಗಿ ಕೊಟ್ಟ ನನಗೆ. ನಾನು ಅವನಿಗೆ ಇಂಡಿಯಾದ 100 ರುಪೀಸ್ ಕರೆನ್ಸಿ ಮತ್ತು ನನ್ನ ನಂಬರ್ನ ಹಾಕ್ಬಿಟ್ಟು ಕೊಟ್ಟೆ. ಈ ದೇಶದ ಜನಗಳು ತುಂಬ ಕಷ್ಟದಲ್ಲಿದ್ದಾರೆ, ಆದ್ರೂ ಅವ್ರ ಬೇಸಿಕ್ ಹ್ಯೂಮನ್ ವ್ಯಾಲ್ಯೂಸ್ ಯಾವುದೂ ಮರ್ತಿಲ್ಲ. ನಾನು ಅಬ್ಸರ್ವ್ ಮಾಡ್ದಂಗೆ 10 ಡೇಸ್ ಇಲ್ಲಿದ್ದಾಗ.